ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅವರು ಜಿ ಎಸ್ ಟಿ ಬಗ್ಗೆ ಇವತ್ತು ಕೊಟ್ಟಂತಹ ಒಂದು ಏನು ಆರ್ಡಿನೆನ್ಸ್ ಕೊಟ್ಟಿದ್ದಾರೆ ಇವತ್ತು, ಅದರಲ್ಲಿ ಕೆಲವಾರು ಹನ್ನೆರಡು ಪರ್ಸೆಂಟ್ ಇದ್ದಂಥ ವಸ್ತುಗಳು, ನನ್ನ ದಿನನಿತ್ಯ ಉಪಯೋಗಿಸುವಂಥ ವಸ್ತುಗಳನ್ನೆಲ್ಲ ಐದು ಪರ್ಸೆಂಟಿಗೆ ತಂದಿದ್ದಾರೆ. ಕೆಲವರು ಹದಿನೆಂಟು ಪರ್ಸೆಂಟ್ ಇರೋದನ್ನ ಹಾಗೇ ರಿಟೈನ್ ಮಾಡಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟ್ ಇರೋದನ್ನ ಹದಿನೆಂಟು ಪರ್ಸೆಂಟ್ ತಂದಿದ್ದಾರೆ. ಇದು ಒಂದು ಸಾಮಾನ್ಯ ಜನತೆಗೆ ಇವತ್ತಿನ ದಿವಸ ಇದು ಭಾಳ ಅನುಕೂಲ ಆಗುವಂತಹ ಒಂದು ಮೂವ್ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿರೋದು. ಇದು ಕೆಲವಾರು ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ಗಳಿಗೆ, ಯಾವುದು ಟ್ರ್ಯಾಕ್ಟರ್ ತೊಗೊಳೋರು ಇರ್ಬೋದು ಅಥವಾ ಅದರಲ್ಲಿ ಎಕ್ವಿಪ್ಮೆಂಟ್, ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಇದನ್ನೆಲ್ಲ ಐದು ಪರ್ಸೆಂಟಿಗೆ ತಂದಿದ್ದಾರೆ. ಸಾಮಾನ್ಯ ಜನತೆಗೆ ಇನ್ಶೂರೆನ್ಸ್ ಮಾಡಿಸುವಂಥದ್ದನ್ನು ಝೀರೋ ಮಾಡಿದ್ದಾರೆ. ಸಾಮಾನ್ಯ ಜನತೆ ಕೊಳ್ಳುವಂತಹ ಟಿ ವಿ ಆಗಿರ್ಬೋದು, ರೆಫ್ರಿಜಿರೇಟರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅದನ್ನೆಲ್ಲ ಐದು ಪರ್ಸೆಂಟ್ ತಂದಿದ್ದಾರೆ. ಸಾಮಾನ್ಯ ಜನತೆ ಕೊಳ್ಳುವಂತಹ ಕಾರ್ ಇರ್ಬೋದು, ಅದನ್ನೆಲ್ಲ ಐದು ಪ ಅದನ್ನೆಲ್ಲ ರೇಟನ್ನ ಕಡಿಮೆ ಮಾಡಿದ್ದಾರೆ. ಸೊ ಹೀಗಾಗಿರ್ಬೇಕಾಗಿದ್ರೆ ಸಾಮಾನ್ಯ ಜನತೆಗೆ ಉಪಯೋಗಿಸುವಂತಹ ವಸ್ತು ಆಗಿರ್ಬೋದು ಅಥವಾ ಅವರು ಬೇಕಾಗುವಂಥ ವಸ್ತುಗಳು, ನೀವು ಫುಟ್ವೇರ್ ತೊಗೊಬೋದು, ಟೂತ್ಪೇಸ್ಟ್ ಕೂಡ ಫುಡ್ ಪ್ರಾಡಕ್ಟ್ಸು ಎಲ್ಲದಕ್ಕೂ ಐದು ಪರ್ಸೆಂಟ್ ತಂದಿದ್ದಾರೆ.
ಡೈರಿ ಪ್ರಾಡಕ್ಟ್ಸ್ ಕೂಡ ಕಡಿಮೆ ಆಗಿದೆ ಸರ್. ಡೈರಿ ಪ್ರಾಡಕ್ಟ್ಸ್ ಎಲ್ಲ.
ಸೊ ಇದನ್ನು ತೊಗೊಂಡ್ರೆ ಸಾಮಾನ್ಯ ಜನತೆಗೆ ಇವತ್ತು ಒಂದು welcome ಆಗ್ಬೋದು. ಅವ್ರಿಗೆ ಏನು ಖರ್ಚು ಬರ್ತಾಯಿತ್ತು ಅದನ್ನು ಆಲ್ಮೋಸ್ಟ್ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಉಳಿತಾಯ ಆಗುವಂತಹ ಒಂದು ಬಡ್ಜ್ ಇದನ್ನು ತಂದಿದ್ದಾರೆ ಜಿ ಎಸ್ ಟಿನ. ಇದು ಸಾಮಾನ್ಯ ಜನತೆಗೆ ಇದು ಭಾಳಷ್ಟು welcome ಅಂತ ನಾನು ಹೇಳಬಲ್ಲೆ.
Okay sir.